ದೀರ್ಘಕಾಲೀನ ಚರ್ಮ ರೋಗಗಳೇನಿವೆ ಅಂದರೆ ಗುಣವಾಗದೇ ಇರುವಂತಹ ಚರ್ಮ ರೋಗಗಳು ಅಂತಲೇ ಹೇಳ್ಬೋದು. ಸೊ ಇವು ಇವುಗಳಿಂದ ಬಳಲ್ತಾ ಇರ್ತಕ್ಕಂಥವರು ಸಾಮಾನ್ಯವಾಗಿ ಹತ್ತು ಇಪ್ಪತ್ತು ವರ್ಷ ಮತ್ತು ಅವ್ರ ಜೀವಿತಾವಧಿ ಪೂರ್ತಿ ಹೀಗೆ ಅಂತ ಸಾಕಷ್ಟು ಜನ ಬಳಲ್ತಾ ಇರ್ತಾರೆ. ಅಂತಹ ಚರ್ಮ ರೋಗಗಳ ಬಗ್ಗೆ ಒಂದಷ್ಟು ವಿಚಾರಗಳನ್ನು ತಿಳ್ಕೊಳ್ಳೋಣ. ಇವುಗಳನ್ನು ನಾವು ನಿಯಂತ್ರಿಸ್ಕೊಳ್ಳೋದು ಹೇಗೆ, ಅದಕ್ಕೆ ನಾವು ಪೂರ್ವಭಾವಿಯಾಗಿ ಯಾವ ರೀತಿ ತಯಾರಿಗಳನ್ನು ನಾವು ಮಾಡ್ಕೊಳ್ಬೇಕಾಗುತ್ತೆ, ನಮ್ಮ ಹವ್ಯಾಸಗಳು ಏನೆಲ್ಲ ನಾವು ಬದಲಾವಣೆಯನ್ನು ಮಾಡ್ಕೊಳ್ಬೇಕಾಗತ್ತೆ, ಮತ್ತು ಇವುಗಳನ್ನು ಗುಣಪಡಿಸ್ಕೊಳ್ಳಿಕ್ಕೆ ಸಾಧ್ಯನಾ ಇಲ್ವಾ, ಇವು ಗುಣವಾಗ್ತವಾ ಇಲ್ವಾ, ಈ ಕಾಯಿಲೆಗಳು ನಮ್ಮಿಂದ ಬೇರೆಯವರಿಗೆ ಹರಡ್ತವಾ ಇಲ್ವಾ, ಇಲ್ಲ ನಮ್ಮಿಂದ ನಮ್ಮ ನೆಕ್ಸ್ಟ್ ಜನ್ರೇಷನ್ಗೂ ಇದು ಬರೋ ಸಾಧ್ಯತೆಗಳಿರುತ್ತಾ, ಈ ಎಲ್ಲ ಸಮಗ್ರವಾದ ವಿಚಾರದ ಬಗ್ಗೆ ಈ ದೀರ್ಘಕಾಲೀನ ಚರ್ಮ ರೋಗಗಳ ಬಗ್ಗೆ ತಿಳ್ಕೊಳ್ಳೋಣ. ನಾನು ಪಾರಂಪರಿಕ ಆಯುರ್ವೇದ ವೈದ್ಯ ಹರಿಕುಮಾರ್, ಯೋಗ ಸಂಜೀವಿನಿ ಆಯುರ್ವೇದ ಕೇಂದ್ರ, ಮೈಲ್ನಹಳ್ಳಿ, ನೆಲಮಂಗಲ. ಇಲ್ಲಿ ನಾನು ಪಾರಂಪರಿಕ ವೈದ್ಯ ಪದ್ಧತಿಯ ಅಭ್ಯಾಸವನ್ನು ಮಾಡ್ತಾ ಇರ್ತೇನೆ. ನಮ್ಮ ಕೇಂದ್ರದಲ್ಲಿ ಈ ದೀರ್ಘಕಾಲೀನ ಆರೋಗ್ಯ ಚರ್ಮ ರೋಗದ ಸಮಸ್ಯೆಗಳು ಇಂದ ಹೆಚ್ಚು ಬಳಲ್ತಾ ಇರ್ತಕ್ಕಂಥವ್ರು ಬರ್ತಾ ಇರ್ತಾರೆ. ಅವುಗಳಲ್ಲಿ ನಾವು ಎರಡು ಕಾಯಿಲೆಯನ್ನು ಹೆಚ್ಚಾಗಿ ಕಾಣ್ತೇವೆ. ಅದು ಯಾವುದಪ್ಪ ಎರಡು ಕಾಯಿಲೆ ಅಂದರೆ, ಒಂದು ಸೋರಿಯಾಸಿಸ್ ಅಂತ ಏನು ಕರೀತಾರೆ ಈ ಸೋರಿಯಾಸಿಸ್, ಇನ್ನೊಂದು ಎಕ್ಸಿಮಾ ಅಂತ ಇರುತ್ತೆ. ಇವೆರಡಕ್ಕೂ ಒಂದು ಸಣ್ಣ ಬದಲಾವಣೆ ಅಷ್ಟೇ ಇರೋದು. ಇವೆರಡು ರೂಪುರೇಷೆಗಳನ್ನು ನೋಡಿಕೊಂಡಾಗ, ಇದಕ್ಕೆ ಬೆ ಯಾವ ಕಾರಣದಿಂದ ಬರುತ್ತೆ ಅಂತ ನೋಡಿಕೊಂಡಾಗ ಸರ್ವೇ ಸಾಮಾನ್ಯವಾಗಿ ಆಲ್ಮೋಸ್ಟು ಒಂದೇ ಆಗಿರುತ್ತೆ. ಮೊದಲಿಗೆ ನಾವು ಈ ಕಾಯಿಲೆಗಳಿಗೆ ಮೂಲ ಕಾರಣ ಏನಪ್ಪ ಅಂತ, ಲಕ್ಷಣಗಳು ಏನು ಅಂತ ತಿಳ್ಕೊಂಬೋಣ. ಲಕ್ಷಣಗಳು ಹೇಗಿರ್ತಾವಪ್ಪ ಈ ಕಾಯಿಲೆಗಳಲ್ಲಿ ಅಂತಂದರೆ, ಸೋರಿಯಾಸಿಸ್ನಲ್ಲಿ ಮೊದಲು ಕೆಲವರಿಗೆ ತಲೆಯಲ್ಲಿ ಕಾಣಿಸ್ಕೊಳ್ಳುತ್ತೆ, ಕೆಲವರಿಗೆ ಕೈ ಮತ್ತು ಮೈಗಳಲ್ಲಿ ಕಾಲಿನಲ್ಲಿ ಕಾಣಿಸ್ಕೊಳ್ಳುತ್ತೆ, ಕೆಲವರಿಗೆ ಗಿಣ್ಣುಗಳ ಮೇಲೆ, ಮೂಳೆಗಳ ಮೇಲೆ, ಜಾಯಿಂಟ್ಸ್ ಇರೋ ಕಡೆ ಹೆಚ್ಚು ಕಾಣಿಸ್ಕೊಳ್ಳುತ್ತೆ. ಇನ್ನು ಕೆಲವರಿಗೆ ದೇಹದ ಎಲ್ಲ ಭಾಗದಲ್ಲೂ ಇರುತ್ತೆ, ತಲೆಯಲ್ಲಿ ಮಾತ್ರ, ಕುತ್ತಿಗೆ ಭಾಗದಲ್ಲಿ ಮಾತ್ರ ಹೆಚ್ಚಾಗಿರುತ್ತೆ. ಕೆಲವರಿಗೆ ಇದು ಅತಿ ಶೀಘ್ರವಾಗಿ ಬೇರೆ ಬೇರೆ ಕಡೆಗೆ ಹರಡುತ್ತೆ, ಕೆಲವರಿಗೆ ಒಂದೇ ಜಾಗದಲ್ಲಿ ಆಗ್ತಾ ಇರುತ್ತೆ, ಸೀಸನ್ ಆಗಿ ಹೋಗ್ತಾ ಇರುತ್ತೆ, ಈ ರೀತಿನೂ ಕೂಡ ಇರುತ್ತೆ. ಸೊ ಹಾಗೆ ನೋಡೋದಾದರೆ ಸೋರಿಯಾಸಿಸಲ್ಲಿ ಏನಪ್ಪ ಆಗುತ್ತೆ ಅಂತಂದರೆ, ಅದು ಕೀವು ತುಂಬಿಕೊಳ್ಳೋ ಥರ ಆಗಲಿ, ನೀರು ತುಂಬಿಕೊಳ್ಳೋ ಥರ ಆಗಲಿ, ಅದರಿಂದ ಒಂದು ಒಂಥರದ ದ್ರವರೂಪದ ವಸ್ತುಗಳು ಆಚೆ ಬರುವಂಥದ್ದಾಗಲಿ ಈ ಥರದ್ದು ಇರೋದಿಲ್ಲ. ಡ್ರೈನೆಸ್ ಜಾಸ್ತಿ ಇರುತ್ತೆ, ಹುರುಪೆ ಹುರುಪೆ ಥರ ಆಗ್ತಾ ಇರುತ್ತೆ ಚರ್ಮ. ಹಾಗೆ ಅದು ಈಗ ಫಿಶ್ ಕ್ಲೀನ್ ಮಾಡುವಾಗ ಎಲ್ಲ ತೆಗಿತಾರೆ ನೋಡಿ, ಅದು ಸಿಪ್ಪೆಗಳು ಹೊಳು ಪಳ್ಪಾಳ್ ಹೊಳು ಪಳ್ಪಾಗಿರುತ್ತಲ್ವ, ಆ ರೀತಿ ಈ ಈ ಸೋರಿಯಾಸಿಸ್ ಸಮಸ್ಯೆಯಿಂದ ಬಳಲ್ತಾ ಇರ್ತಕ್ಕಂಥವರ ಅಫೆಕ್ಟೆಡ್ ಏರಿಯಾ ಏನಿರುತ್ತೆ ಅದರಿಂದ ಉರುಪೆ ಉರುಪೆ ಥರ ಉರುಪೆ ಉರುಪೆ ಥರ ಚರ್ಮ ಎದ್ದು ಎದ್ದು ಬರೋದನ್ನು ನಾವು ಕಾಣ್ತಾ ಇರ್ತೀವಿ. ಇನ್ನು ಕೆಲವರಿಗೆ ತಲೆಯಲ್ಲಿ ಏನಾಗುತ್ತೆ ಅಂತಂದರೆ ಡ್ಯಾಂಡ್ರಫ್ ಅಂತ ಏನು ಹೇಳ್ತೀವಿ, ಅರಗು ಸಮಸ್ಯೆ ಇರುತ್ತಲ್ಲ, ಅಗರು ಅಂತ ಏನಂತಾರೆ, ಆ ಥರ ಬರ್ತಾ ಇರುತ್ತದು. ಅದು ಕ್ರಮೇಣ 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 ಜಾಸ್ತಿಯಾಗಿ ಚರ್ಮ, ಆ ಕೂದಲಿನ ಭಾಗ ಎಲ್ಲವೂ ಎದ್ದು ಎದ್ದು ಬರ್ತಾ ಇರುತ್ತೆ. ಅದು ತುಂಬ ದೊಡ್ಡ ದೊಡ್ಡ ಚಕ್ಕೆಗಳ ಥರ ರೂಪ ರೂಪದಲ್ಲಿ ಅದು ಬರ್ತಾ ಇರುತ್ತೆ. ಇನ್ನು ತೀವ್ರತೆ ಜಾಸ್ತಿ ಇರ್ತಕ್ಕಂಥವ್ರು ಕೂತ್ಕೊಂಡು ಎದ್ರೆ ಸಾಕು, ಅಷ್ಟೇ ಅಲ್ಲಿ ಅಲ್ಲಿ ಒಂದಷ್ಟಗಲಕ್ಕೆ ಆ ಸಿಪ್ಪೆಗಳು ಉದುರಿರ್ತವೆ. ಇನ್ನು ಮಲ್ಕೊಂಡಂಥ ಜಾಗದಲ್ಲಂತೂ ಸಾಕಷ್ಟು ಅದು ಬಿದ್ದಿರುತ್ತೆ. ಕೆಲವರಿಗೆ ಇದು ತುರಿಕೆನೂ ಬರುತ್ತೆ, ಕೆಲವರಿಗೆ ತುರಿಕೆ ಬರಲ್ಲ, ನೆವೆ ಆಗ್ತಾ ಇರುತ್ತೆ. ಸೊ ಈ ಥರದ್ದು ಹಲವಾರು ಸಮಸ್ಯೆಗಳು, ಹೇಳತೀರದಂತಹ ಸಮಸ್ಯೆಗಳನ್ನು ಅನುಭವಿಸ್ತಾ ಇರ್ತಾ ಇರ್ತಾರೆ ಈ ಒಂದು ಸಮಸ್ಯೆಯಿಂದ ಬಳಲ್ತಾ ಇರ್ತಕ್ಕಂಥವ್ರು. ಒಂದು ರೀತಿಯ ಮಾನಸಿಕವಾಗಿ ಕುಗ್ಗೋಗ್ಬಿಡ್ತಾರೆ, ಯಾತನೆ ಇರುತ್ತೆ. ಹೊರಗಡೆ ಎಲ್ಲಾದ್ರೂ ಹೋಗಿ ಬರೋದಕ್ಕಾಗಲಿ, ಫಂಕ್ಷನ್ಗಳನ್ನು ಅಟೆಂಡ್ ಮಾಡೋದಕ್ಕಾಗಲಿ, ಇಂಥ ಕಡೆ ಹೋದಾಗಲೂ ಕೂಡ ಅವರಿಗೆ ತುಂಬ ಸಾಕಷ್ಟು ಕಿರಿಕಿರಿ ಆಗ್ತಾ ಇರುತ್ತೆ. ಬೇರೆ ಜನ ನೋಡಿದವರು ಕೂಡ ಇಂಥವ್ರ ಜೊತೆ ಹಸ್ತಲಾಘವ ಮಾಡುವಂಥದ್ದು, ಆ ರೀತಿ ಮಾಡೋದಕ್ಕೂ ಕೂಡ ಸ್ವಲ್ಪ ಹಿಂದೆ ಮುಂದೆ ನೋಡ್ತಿರ್ತಾರೆ. ಅದೇ ಅವರಿಂದ ನಮಗೆ ಬಂದ್ಬಿಡ್ಬೋದೇನೋ ಅನ್ನುವಂಥ ಹಲವಾರು ಅನುಮಾನಗಳು ಕೂಡ ಇರ್ತವೆ. ಇದು ಸೋರಿಯಾಸಿಸ್ನ ಲಕ್ಷಣ ಆಗಿದ್ರೆ, ಇನ್ನು ಎಕ್ಸಿಮಾ ಹೇಗಪ್ಪ ಆಗುತ್ತೆ ಅಂತಂದರೆ, ಸರ್ವೇ ಸಾಮಾನ್ಯವಾಗಿ ಈ ಎಲ್ಲ ಲಕ್ಷಣಗಳು ಎಕ್ಸಿಮಾದಲ್ಲೂ ಇರುತ್ತೆ. ಆದರೆ ಒಂದು ವ್ಯತ್ಯಾಸ ಏನಪ್ಪ ಅಂತಂದರೆ, ಅದರಲ್ಲಿ ನೀರು ಬರ್ತಾ ಇರುತ್ತೆ. ಅವಾಗವಾಗ ಅವಾಗವಾಗ ದ್ರವರೂಪದ ವಸ್ತು ಈ ಯಾವ ಜಾಗದಲ್ಲಿ ಆಗಿರುತ್ತೋ ಆ ಭಾಗದಿಂದ ಹೊರಗಡೆಗೆ ಸ್ರವಿಸ್ತಾ ಇರ್ತದೆ. ಜೊತೆಗೆ ವೃತ್ತಾಕಾರವಾಗಿ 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 ಸಮಸ್ಯೆ ಇರುತ್ತೆ. ಕೆಲವರಿಗೆ ಒಂದಷ್ಟು ಅಗಲವಾಗಿರುತ್ತೆ, ಅದು ಕೆಂಪು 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 ಗುಳ್ಳೆಗಳಾಗಿರುತ್ತೆ, ರ್ಯಾಶ್ ಥರ, ರ್ಯಾಷಸ್ ಅಂತಲೇ ಹೇಳ್ತೀವಿ, ಆ ರೀತಿ ಜಾಸ್ತಿ ಇರುತ್ತೆ. ಇದು ಎಕ್ಸಿಮಾ ಸಮಸ್ಯೆ. ಕೆಲವರಿಗೆ ಇದು ನೆವೆ ಮತ್ತು ಕಡಿತವನ್ನು ಬಂದರೆ, ಕೆಲವರಿಗೆ ನೆವೆ ಮತ್ತು ಕಡಿತ ಇದು ಡಿಪೆಂಡ್ಸು ಇರೋದಿಲ್ಲ. ಸೊ ಈ ರೀತಿ ಇದರ ಎಲ್ಲ ಈ ಎಕ್ಸಿಮಾ ಮತ್ತು ಸೋರಿಯಾಸಿಸ್ನ ಲಕ್ಷಣಗಳು ಕಾಣಿಸ್ಕೊಳ್ತವೆ. ಸೊ ಇದು ಇದು ಮೂಲ ಕಾರಣ ಏನು, ಯಾಕೆ ಈ ಸಮಸ್ಯೆ ಬರುತ್ತೆ, ಯಾಕೆ ಈ ಜನರನ್ನು ಈ ಸಮಸ್ಯೆ ಕಾಡುತ್ತೆ ಅಂತಾದರೆ, ಅತಿ ಮುಖ್ಯವಾಗಿ ಮೊದಲನೇ ಸ್ಟೆಪ್, ಫಸ್ಟ್ ಪಾಯಿಂಟ್ ಏನಪ್ಪ ಅಂತಂದರೆ ವಿರುದ್ಧ ಆಹಾರ ಸೇವನೆ. ಸೊ ಈಗ ಇತ್ತೀಚಿನ ದಿನಗಳಲ್ಲಿ ಏನಾಗಿದೆಯಪ್ಪ ಅಂತಂದರೆ, ಆಹಾರದ ಕಡೆ ನಮಗೆ ಅಷ್ಟೊಂದು ಆಳವಾದ ಜ್ಞಾನ ನಮಗಿಲ್ಲ, ಅದ್ರ ಕಡೆ ಗಮನ ಕೊಡುವಷ್ಟು ಸಮಯ ನಮಗಿಲ್ಲ. ಅತಿ ಒತ್ತಡವಾದ ಜೀವನ, ಒತ್ತಡದ ಜೀವನ, ಮತ್ತು ಟೈಟ್ ಶೆಡ್ಯೂಲಲ್ಲಿ ಕೆಲಸ ಮಾಡ್ತಿರ್ತಾರೆ ಎಲ್ಲರೂ. ಸೊ ಹಾಗಾಗಿ ಇಲ್ಲ ಅದು ವ್ಯವಸಾಯವೇ ಆಗಿರ್ಬೋದು, ಅಥವಾ ಕೆಲಸ ಮಾಡೋದಾಗಿರ್ಬೋದು, ಅಥವಾ ಬಿಸ್ನೆಸ್ ಆಗಿರ್ಬೋದು, ವ್ಯಾಪಾರ ಆಗಿರ್ಬೋದು, ಎಲ್ಲ ಕ್ಷೇತ್ರಗಳಲ್ಲೂ ತುಂಬ ಒತ್ತಡ ಇದೆ, ಕಾಂಪಿಟೇಷನ್ ಇದೆ, ಮಾನಸಿಕ ಒತ್ತಡ ಜಾಸ್ತಿ ಇದೆ. ಒಂದು ಕಡೆ ಈ ಮಾನಸಿಕ ಒತ್ತಡವೂ ಕೂಡ ಈ ಚರ್ಮ ರೋಗಕ್ಕೆ ಕಾರಣವಾಗುತ್ತೆ. ಸೊ ಸಮಾಧಾನದಿಂದ ಯಾರಿಗೂ ಸಮಾಧಾನ ಇಲ್ಲ, ಎಲ್ಲರೂ ಒಂದಲ್ಲ ಒಂದು ರೀತಿಯ ಉದ್ವೇಗ ಜಾಸ್ತಿ ಇದೆ, ಆಮೇಲೆ ಒತ್ತಡದ ಜೀವನ ಜಾಸ್ತಿ ಇದೆ. ಸೊ ಈ ತ್ರಿ ಇದು ಒಂದು ಅತಿ ಮುಖ್ಯವಾದ ಕಾರಣವೂ ಕೂಡ ಆಗುತ್ತೆ. ಸೊ ಜೊತೆಗೆ ವಿರುದ್ಧ ಆಹಾರ, ಆಹಾರದಲ್ಲಿ ಯಾವುದನ್ನು ಸೇವನೆ ಮಾಡಬೇಕು, ಯಾವುದನ್ನು ಯಾವ ಸಮಯದಲ್ಲಿ ಸೇವನೆ ಮಾಡಬೇಕು, ಎಷ್ಟು ಪ್ರಮಾಣದಲ್ಲಿ ಸೇವನೆ ಮಾಡಬೇಕು, ಆಮೇಲೆ ನಾವು ಸೇವನೆ ಮಾಡ್ತಾ ಇರ್ತಕ್ಕಂಥ ಆಹಾರದ ಅವಶ್ಯಕತೆ ನಮ್ಮ ದೇಹಕ್ಕೆ ಇದೆಯಾ ಇಲ್ವಾ, ಇದು ಯಾವುದರ ಕಡೆ ಕೂಡ ನಮಗೆ ಎಷ್ಟು ಅಷ್ಟಾಗಿ ಯಾರೂ ಕಾಳಜಿಯನ್ನು ವಹಿಸ್ತೇ ಇರ್ತಕ್ಕಂಥದ್ದು. ಸೊ ಈಗ ನಮಗೆ ಬೇಡದ ವಸ್ತುಗಳನ್ನೇ ದೇಹಕ್ಕೆ ನಾವು ಹೆಚ್ಚು ತುಂಬಿದಾಗ ಈ ಏನು ಮಾಡುತ್ತೆ ನಮ್ಮ ದೇಹ, ಅದನ್ನು ಎಷ್ಟು ಸಾಧ್ಯವೋ ಅಷ್ಟು ಸಹಿಸ್ಕೊಳ್ಳುತ್ತೆ. ಸಹಿಸ್ಕೊಳ್ಳೋಕ್ಕಾಗದೇ ಇದ್ದಾಗ ಅದೇನು ಮಾಡುತ್ತೆ, ಚರ್ಮ ವಿಕಾರವಾಗಿ ಹೊರಹೊಮ್ಮಿಡುತ್ತೆ. ಅಂದರೆ ರಕ್ತಪಿತ್ತ, ವಾತಪಿತ್ತ ಅಂತ ನಾವು ಹೇಳ್ತೀವಿ ಆಯುರ್ವೇದದಲ್ಲಿ. ರಕ್ತಪಿತ್ತ ಆದಾಗ್ಲೂ ಚರ್ಮ ರೋಗಗಳು ಜಾಸ್ತಿ ಆಗುತ್ತೆ, ವಾತಪಿತ್ತ ಆದಾಗ್ಲೂ ಚರ್ಮ ರೋಗಗಳು ಹೆಚ್ಚಾಗಿ ಕಾಣಿಸ್ಕೊಳ್ಳುತ್ತೆ. ಅಂದರೆ ಪಿತ್ತ ವೃದ್ಧಿಯಾಗುವಂತಹ ಹೆಚ್ಚು ಆಹಾರವನ್ನು ಇವರು ಸೇವನೆ ಮಾಡ್ತಿರ್ತಾರೆ. ಈ ಸಮಸ್ಯೆಯಿಂದ ಬಳಲ್ತಾ ಇರ್ತಕ್ಕಂಥವ್ರು ಹೆಚ್ಚು ಪಿತ್ತ ವೃದ್ಧಿಯಾಗುವಂತಹ ಆಹಾರದ ಸೇವನೆಯನ್ನು ಮಾಡ್ತಾ ಇರ್ತಾರೆ. ಹಾಗಾದರೆ ಅದೇನು? ಎಣ್ಣೆಯ ಪದಾರ್ಥಗಳು.